ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 30. ಅಷ್ಟರಲ್ಲಿ ಇಶಾನ್, ನೀನಿನ್ನೂ ರೆಡಿಯಾಗಿಲ್ವಾ ದಿಯಾ ಎಂದಾಗ ಅಶು ರೂಮ್ನ ಬಾಗಿಲು ತೆಗೆದಿದ್ದಳು. ಇಶಾನ್ ಆ ರೂಮ್ನೊಳಗೆ ಪ್ರವೇಶಿಸಿದ್ದ. ಅವರಿಬ್ಬರು ಆದ್ರೆ ಓಕೆ, ನಾವಿಬ್ರು ಇಲ್ಲಿದ್ರೆ ಕ್ರೌಡ್ ಅನ್ಸುತ್ತೆ ಅಲ್ವಾ ಭಾವ, ಬಾ ಅಶು, ನೀನು ನನ್ನ ರೂಮ್ಗೆ ಬಾ, ಅಲ್ಲಿನೇ ನಾವು ರೆಡಿಯಾಗೋಣ ಅಲ್ವಾ ಎಂದು ಹೇಳಿ ಅಶ್ವಿಜಾಳ ಕೈ ಹಿಡಿದು ಎಳೆದುಕೊಂಡು ಹೊರಟಳು ದಿಶಾ. ಹಿಂದಿನ ಸಂಚಿಕೆಯಿಂದ. 5 ನಿಮಿಷ ಲೇಟಾಗೋಯ್ತು, ನಿಮ್ಮನ್ನ ಕಾಯಿಸಿದ ಹಾಗೆ ಆಯ್ತೇನೋ ಎಂದು ಅವರ ಬಳಿ ಕ್ಷಮೆ ಯಾಚಿಸುತ್ತಲೇ ಬಂದಿದ್ದ ಇಶಾನ್. ನಂಗೂ ಈಗ ಬೆಂಗಳೂರು ಟ್ರಾಫಿಕ್ನ ಅನುಭವ ಆಯ್ತು, ನಿನ್ನದಲ್ಲದ ತಪ್ಪಿಗೆ ನೀನ್ಯಾಕೆ ಕ್ಷಮೆ ಕೇಳ್ತೀಯ ಎಂದು ಹೇಳಿದವರು ಮಾತುಕತೆ ಆರಂಭಿಸಿದ್ದರು. ಮುಂದುವರಿದ ಭಾಗ. ದಿವಾಕರ್ ಅವರು ನೇರವಾಗಿ ಮಾತಿಗೆ ಆರಂಭಿಸಿದ್ದರು. ಎಲ್ಲರ ಜೀವನದಲ್ಲೂ ಮದುವೆ ಅನ್ನೋದು ಅತ್ಯಂತ ಪವಿತ್ರವಾದ ಮತ್ತು ಮಧುರವಾದ ಸಿಹಿ ಗಳಿಗೆ ಆಗಿರುತ್ತೆ. ಅದನ್ನ ನಾವು ಯಾವಾಗ್ಲೂ ಜ್ಞಾಪಕದಲ್ಲಿ ಇಟ್ಕೋಬೇಕು. ಅಂತಹ ಸವಿಯಾದ ಸಿಹಿ ನೆನಪುಗಳಿರುತ್ತೆ. ಆದ್ರೆ ನಿಮ್ಮ ಮದುವೆ ದಿನ ಆಗ್ಬಾರ್ದ ಅಹಿತಕರ ಘಟನೆ ನಡೆದಿದ್ದರಿಂದಾಗಿ ಆ ದಿನವನ್ನ ಎಂಜಾಯ್ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಆ ದಿನವನ್ನ ನೆನಪಿಸಿದಾಗ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಅದಕ್ಕಾಗಿ ಅದನ್ನೆಲ್ಲ ಮರೆಯೋಕೋಸ್ಕರ ನಾವು ಒಂದು ಗೆಟ್ ಟುಗೆದರ್ ಪಾರ್ಟಿ ಇಟ್ಕೊಳ್ಳೋಣ ಅಂತ ಇದ್ದೀವಿ. ನಮ್ಮಣ್ಣಂಗೆ ಮಕ್ಕಳಿಲ್ಲ ನೋಡಿ. ಮೊದಲಿಂದಲೂ ದಿಯಾ ಸ್ವಲ್ಪ ಮೃದು ಮನಸ್ಸಿನ ಹುಡುಗಿ. ಅವಳ ನಯವಾದ ಮಾತು, ವಿನಯವಾದ ನಡವಳಿಕೆ ಎಲ್ಲಾನು ನೋಡಿ ನಮ್ಮಣ್ಣಂಗೆ ಅವಳಂದ್ರೆ ಪ್ರಾಣ. ಅವಳನ್ನ ನಮ್ಮ ಹತ್ರಾನೇ ಬೆಂಗಳೂರಲ್ಲಿ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಬೆಂಗಳೂರಿನ ಹುಡುಗನನ್ನ ನೋಡಿ ತಾವೇ ಮುಂದೆ ನಿಂತು ಮದುವೆ ಮಾಡಿಸಿದ್ರು. ಆ ಕಹಿ ಘಟನೆಯಿಂದಾಗಿ ಅವರಿಗೆ ತುಂಬಾ ಆಘಾತವಾಗಿತ್ತು. ಈಗ ನಿಮ್ಮಿಬ್ಬರ ಜೀವನ ಸರಿ ಹೋಗ್ತಾ ಇದೆಯಲ್ಲ, ಆ ಸಂತೋಷಕ್ಕೋಸ್ಕರ ಅಣ್ಣ ಇಲ್ಲೇ ಒಂದು ಪಾರ್ಟಿ ಮಾಡ್ಬೇಕು ಅಂತ ಇದ್ದಾರೆ. ಅವರು ದಿಯಾನ ತಮ್ಮ ಮಗಳು ಅಂತಾನೆ ತಿಳ್ಕೊಂಡಿದ್ದಾರೆ. ನಾಡಿದ್ದು ಶುಕ್ರವಾರ ನಿಮ್ಗೆ ಅನುಕೂಲ ಇದೆಯಾ ಅಂತ ಕೇಳೋಕೆ ಅಂತ ಬಂದಿದ್ದೀನಿ ಎಂದು ಬಂದ ವಿಷಯವನ್ನು ವಿವರಿಸಿ ಹೇಳಿದರು ದಿವಾಕರ್. ಹಾ ಮಾವ, ಅಪ್ಪ ಅಮ್ಮ ಕೂಡ ಈ ವಿಷಯದ ಬಗ್ಗೆ ಹೇಳಿದ್ರು. ಸಾರಿ ಮಾವ, ನೀವು ದಿಯಾನ ಮನೆ ತುಂಬಿಸಿಕೊಂಡ ಶಾಸ್ತ್ರ ಮುಗಿದ ತಕ್ಷಣ ಈ ಪ್ರೋಗ್ರಾಂ ಇಟ್ಕೋಬೇಕು ಅಂತ ಇದ್ದೀರಿ ಅಂತ ದಿಯಾ ಕೂಡ ಹೇಳಿದ್ಲು. ಆದ್ರೆ ನಂಗೆ ಆ ವಿಷಯ ಗೊತ್ತಾಗೋ ಮೊದ್ಲೇ ನಾನು ಹನಿಮೂನ್ಗೆ ಸೂಟ್ ಬುಕ್ ಮಾಡಿಸಿ ಆಗಿತ್ತು. ಕ್ಯಾನ್ಸಲ್ ಮಾಡೋಕೆ ಮನಸ್ಸಾಗ್ಲಿಲ್ಲ. ಹನಿಮೂನ್ ಪ್ರೋಗ್ರಾಂ ಮುಗಿಸ್ಕೊಂಡು ಬಂದ್ಮೇಲೆ ಫಂಕ್ಷನ್ ಇಟ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅದರಿಂದಾಗಿ ನಿಮಗೆ ಒಂದು ಓಡಾಟ ಜಾಸ್ತಿ ಆಯ್ತೇನೋ ಸಂಕೋಚದಿಂದಲೇ ಅವರ ಬಳಿ ಹೇಳಿದ ಇಶಾನ್. ಇರ್ಲಿ ಬಿಡು, ಅದಕ್ಕೇನು, ದುಬೈಗೆ ಫ್ಲೈಟ್ ಬೇಕಾದಷ್ಟು ಇದೆಯಲ್ಲ, ಹೀಗೆ ಹೋಗಿ ಹಾಗೆ ಬಂದ್ವಿ. ಒಂದು ಓಡಾಟ ಜಾಸ್ತಿ ಆದ್ರೇನು, ಮದುವೆ ಸಂದರ್ಭದಲ್ಲಿ ತುಂಬಾ ಟೆನ್ಷನ್ ಆಗಿತ್ತಲ್ಲ, ಈಗ ಎಲ್ಲ ಸರಿ ಹೋಯ್ತು ಅಂತ ಖುಷಿ ಆಗ್ತಾ ಇದೆ. ಮಗಳು ಅಳಿಯ ಸುಖವಾಗಿ ಸಂಸಾರ ಮಾಡ್ಕೋತಾ ಇದ್ದಾರೆ ಅಂತ ನೋಡಿದ್ಮೇಲೆ ನನ್ನ ಹೃದಯ ತುಂಬಿ ಬಂತು ತಮಗಾದ ಸಂತೋಷವನ್ನು ಅಳಿಯನ ಮುಂದೆ ಹಂಚಿಕೊಂಡರು ದಿವಾಕರ್.
ಬಳಿಕ ಮಗಳತ್ತ ತಿರುಗಿ ಹೇಳಿದರು. ದಿಯಾ ಪುಟ್ಟಿ, ಅಳಿಯಂದ್ರು ನಾಡಿದ್ದು ಶುಕ್ರವಾರ ಪ್ರೋಗ್ರಾಂ ಇಟ್ಕೊಳ್ಳೋಕೆ ತಮ್ಮಿಂದೇನೂ ಅಡ್ಡಿಯಿಲ್ಲ ಅಂತ ಹೇಳಿದ್ರು. ನಿಂಗೇನೂ ಪ್ರಾಬ್ಲಮ್ ಇಲ್ಲ ಅಂದ್ರೆ ಅದೇ ದಿನವನ್ನ ನಿಶ್ಚಯ ಮಾಡೋಣ ಅಲ್ವಾ? ಇವತ್ತಿಂದಾನೇ ಆತ್ಮೀಯರನ್ನ, ಗೆಸ್ಟ್ಗಳನ್ನ ಫಂಕ್ಷನ್ಗೆ ಆಮಂತ್ರಿಸುವ ಕೆಲಸ ಮಾಡ್ಬೇಕು ಎಂದು ಮಗಳಲ್ಲಿ ಮತ್ತೆ ಕೇಳಿಕೊಂಡರು ದಿವಾಕರ್. ಪಪ್ಪಾ, ನನ್ನಿಂದೇನೂ ಅಡ್ಡಿಯಿಲ್ಲ ಅಂತ ನಿನ್ನೆನೇ ಹೇಳಿದ್ನಲ್ಲ. ಇನ್ನು ಲೇಟ್ ಮಾಡಿದ್ರೆ ನಿಮಗೆ ಅಲ್ಲಿ ಬಿಸಿನೆಸ್ಗೆ ತೊಂದರೆ ಆಗುತ್ತೇನೋ? ತನ್ನ ಮನದಲ್ಲಿದ್ದ ಆತಂಕವನ್ನು ತಂದೆಯ ಮುಂದೆ ಹೇಳಿಕೊಂಡಳು. ಮದುವೆಯ ಮೊದಲಾದರೆ ತಂದೆಯ ಬಲಗೈಯಂತಿದ್ದು ಅವರ ಹೋಟೆಲ್ ಉದ್ಯಮ ಮಾತ್ರವಲ್ಲ, ದಿಯಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯುತ್ತಿದ್ದ ಸಮಾರಂಭಗಳ ಮೇಲುಸ್ತುವಾರಿಯನ್ನು ಅವಳೇ ನೋಡಿಕೊಳ್ಳುತ್ತಿದ್ದಳು. ಇದರಿಂದಾಗಿ ದಿವಾಕರ್ ಅವರ ಕೆಲಸ ಹಗುರವಾಗುತ್ತಿತ್ತು. ಆದರೆ ಈಗ ದಿಯಾ ಬೆಂಗಳೂರಲ್ಲಿದ್ದಾಳೆ. ದಿಶಾಳಿಂದ ಯಾವುದೇ ಸಹಾಯವೂ ದೊರೆಯುತ್ತಿರಲಿಲ್ಲ. ಅವಳು ಎಂದೂ ದಿಯಾಳಂತೆ ಕೆಲಸ ಕಾರ್ಯಗಳಿಗೆ ಕೈ ಹಚ್ಚುತ್ತಿರಲಿಲ್ಲ. ಬದಲಾಗಿ ದುಬೈಯಲ್ಲಿ ಅನೇಕ ನೃತ್ಯ ಕಾರ್ಯಕ್ರಮಗಳನ್ನು ಕೊಡುತ್ತಿದ್ದಳು. ಅದಕ್ಕಾಗಿ ಬೇಕಾದ ತನ್ನ ಅಲಂಕಾರ ಸಾಮಗ್ರಿಗಳನ್ನು ಖರೀದಿಸಲು ಶಾಪಿಂಗ್ ಮಾಡುವುದು ಮತ್ತು ತಿರುಗಾಡುತ್ತಿದ್ದಳು. ಅವಳಿಗೆ ಹೋಟೆಲ್ ಉದ್ಯಮದಿಂದ ಬಂದ ಸಂಪಾದನೆಯ ಅವಶ್ಯಕತೆ ಇತ್ತು. ಆದರೆ ಅಲ್ಲಿ ಕೆಲಸ ಮಾಡಲು, ತಂದೆಗೆ ಸಹಾಯ ಮಾಡಲು ಒಂದು ದಿನವೂ ಹೋಗುತ್ತಿರಲಿಲ್ಲ. ಇದೇ ಕಾರಣಕ್ಕಾಗಿ ದಿವಾಕರ್ ಮತ್ತು ದಿಶಾ ಮಧ್ಯೆ ಆಗಾಗ ಮನಸ್ತಾಪ ಉಂಟಾಗುತ್ತಿತ್ತು. ಒಂದು ದಿನ ಬಂದು ನನ್ನ ಬಿಸಿನೆಸ್ ನೋಡ್ಕೊ ಅಂದ್ರೆ ನೀನು ಆಗಲ್ಲ ಅಂತ ಹೇಳ್ತೀಯ. ದುಡ್ಡಾಗುವಾಗ ಬಂದು ನನ್ನ ಕೇಳ್ತೀಯ. ನನ್ನಿಂದ ದುಡ್ಡು ಎಕ್ಸ್ಪೆಕ್ಟ್ ಮಾಡೋದೇ ಬೇಡ ಎಂದು ದಿವಾಕರ್ ಅವರು ಗರಂ ಆಗಿ ಕೆಲವೊಮ್ಮೆ ಹೇಳುತ್ತಿದ್ದರು. ಪಪ್ಪಾ, ನಾನು ಯಾರ್ಯಾರ ಹತ್ರನೋ ದುಡ್ಡು ಕೇಳ್ತಾ ಇಲ್ಲ. ನನ್ನ ಪಪ್ಪನ ಹತ್ರ ಕೇಳ್ತಾ ಇದ್ದೀನಿ. ನೀವು ನನ್ನ ಪಪ್ಪಾ ಆಗಿರೋದಕ್ಕೆ ನಾನು ದುಡ್ಡು ಕೇಳ್ತಾ ಇರೋದು ಎಂದು ಸಮಜಾಯಿಷಿ ನೀಡುತ್ತಿದ್ದಳು ದಿಶಾ. ನಂಗೆ ಹೋಟೆಲ್ ಬಿಸಿನೆಸ್ಸಲ್ಲಿ ಇಂಟ್ರೆಸ್ಟ್ ಇದ್ರೆ ಖಂಡಿತ ನಾನು ಬಂದು ಕೆಲಸ ಮಾಡ್ತಾ ಇದ್ದೆ. ಆದರೆ ನನ್ನ ಇಂಟ್ರೆಸ್ಟ್ ಬೇರೆ. ಅದಕ್ಕೆ ನಾನೇನು ಮಾಡಲಿ? ನೀವು ಯಾವುದಾದರೂ ಕಾಸ್ಮೆಟಿಕ್ ಶಾಪ್ ಹಾಕಿದ್ರೆ ಆಗ ನಾನು ನಿಮ್ಮ ಶಾಪನ್ನ ನೋಡ್ಕೋತಾ ಇದ್ದೆ ಎಂದು ತಂದೆಯ ಬಳಿ ಹೇಳಿಕೊಳ್ಳುತ್ತಿದ್ದಳು ದಿಶಾ. ತನಗೆ ಮಾರುತ್ತರ ನೀಡುತ್ತಿದ್ದ ಮಗಳನ್ನು ಕಂಡು ಗರಂ ಆಗುತ್ತಿದ್ದರು ದಿವಾಕರ್. ಆಗೆಲ್ಲ ತಾಯಿ ಶರಾವತಿಯವರು ಮಧ್ಯೆ ಬಂದು ತಂದೆ ಮಗಳ ಮಧ್ಯೆ ಇದ್ದ ವೈಮನಸ್ಸನ್ನು ಸರಿಪಡಿಸುತ್ತಿದ್ದರು. ಹೌದು ಕಣಮ್ಮ, ಎಲ್ಲ ಜವಾಬ್ದಾರಿಯನ್ನ ಮ್ಯಾನೇಜರ್ ಕೈಯಲ್ಲಿಟ್ಟು ಬಂದಿದ್ದೀನಿ. ನಂಗೀಗ ದುಡ್ಡು, ಬಿಸಿನೆಸ್ಗಿಂತ ನನ್ನ ಮಗಳ ಜೀವನ ತುಂಬಾ ಮುಖ್ಯ. ನೀನು ಅಲ್ಲಿದ್ದಾಗ ನಂಗೆ ಸಹಾಯ ಮಾಡಿದ್ದು ಕಡಿಮೆ ಅನ್ಕೊಂಡ್ಯಾ? ನನ್ನ ಕೈಲಾದಷ್ಟು ದಿನ ಅಲ್ಲಿ ಬಿಸಿನೆಸ್ ನೋಡ್ಕೋತೀನಿ. ಆಮೇಲೆ ಆಗಲ್ಲ ಅಂದ್ರೆ ಅದನ್ನ ಕ್ಲೋಸ್ ಮಾಡಿ ಇಲ್ಲಿ ಅಣ್ಣನ ಜೊತೆ ಕೈಜೋಡಿಸ್ತೀನಿ. ಆಗ ನೀನು ನಂಗೆ ಸಹಾಯ ಮಾಡ್ತೀಯ ಅಲ್ವಾ ಎಂದು ಹೇಳಿದಾಗ ದಿಯಾ ಒಪ್ಪಿಗೆ ಸೂಚಕವಾಗಿ ತಲೆಯಾಡಿಸಿ ಹೇಳಿದಳು. ಶೂರ್ ಪಪ್ಪಾ, ಖಂಡಿತ ಆ ಕೆಲಸ ಮಾಡ್ತೀನಿ ಅವರಿಗೆ ಭರವಸೆಯನ್ನಿತ್ತಿದ್ದಳು. ದಿವಾಕರ್ ಅವರು ಸ್ವಲ್ಪ ಹೊತ್ತು ಮಾತಾಡುತ್ತಾ ಅಲ್ಲಿದ್ದು ಅತಿಥಿ ಸತ್ಕಾರ ಸ್ವೀಕರಿಸಿ ಅಲ್ಲಿಂದ ಹೊರಟಿದ್ದರು. ನೋಡು ನೋಡುತ್ತಿದ್ದಂತೆಯೇ ಆ ಶುಕ್ರವಾರ ಬಂದೇ ಬಿಟ್ಟಿತ್ತು. ನಗರದ ಪ್ರತಿಷ್ಠಿತ ಕನ್ವೆನ್ಷನ್ ಹಾಲ್ನಲ್ಲಿ ಅದ್ಧೂರಿಯಾಗಿ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಸುರಭಿಯವರು ಮಗಳ ವೈವಾಹಿಕ ಜೀವನ ಸರಿಹೋದರೆ ಒಂದು ಸತ್ಯನಾರಾಯಣ ಪೂಜೆ ಮಾಡಿಸುತ್ತೇನೆಂದು ಹರಕೆ ಹೊತ್ತಿದ್ದರಿಂದ ಅದನ್ನು ಈಗಲೇ ಮಾಡೋಣ ಎಂದು ಮನೆಯ ಹೆಣ್ಣು ಮಕ್ಕಳಿಬ್ಬರು ಹೇಳಿದ್ದರಿಂದ.
ಶುಕ್ರವಾರ ಮಧ್ಯಾಹ್ನಕ್ಕೆ ಸತ್ಯನಾರಾಯಣ ಪೂಜೆಯನ್ನು ಇಟ್ಟುಕೊಂಡಿದ್ದರು. ಸಮಾರಂಭದ ಹಿಂದಿನ ದಿನವೇ ಮಗಳು ಮತ್ತು ಅಳಿಯನನ್ನು ತಮ್ಮ ಮನೆಗೆ ಬರಮಾಡಿಕೊಂಡಿದ್ದರು ದಿನಕರ್ ದಂಪತಿಗಳು. ಅಶ್ವಿಜ ಕೂಡ ಬೆಂಗಳೂರಲ್ಲೇ ಇದ್ದುದರಿಂದ ಅವಳನ್ನೂ ಫಂಕ್ಷನ್ಗೆ ಆಹ್ವಾನಿಸಿದ್ದರು. ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಅಳಿಯಂದಿರು ಒಟ್ಟಿಗೆ ಸಮಾರಂಭದಲ್ಲಿ ಭಾಗವಹಿಸುತ್ತಿರುವುದು ಅವರೆಲ್ಲರಿಗೂ ಸಂತೋಷದ ಸಂಗತಿಯಾಗಿತ್ತು. ಅಂದಿನ ಸಮಾರಂಭಕ್ಕೆ ದಿಯಾಳನ್ನು ಅಲಂಕರಿಸುವ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಂಡಿದ್ದಳು ಅಶ್ವಿಜ. ಅಂದು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿ ಅಲಂಕರಿಸಿಕೊಳ್ಳಲು ಅಶ್ವಿಜಾಳ ಮುಂದೆ ಕುಳಿತಿದ್ದಳು ದಿಯಾ. ತುಂಬಾ ಮುತುವರ್ಜಿಯಿಂದ ಅತ್ತಿಗೆಯನ್ನು ಅಲಂಕರಿಸುತ್ತಿದ್ದಳು ಅಶ್ವಿಜ. ಅವಳ ಸ್ನಾನವಾದ ಬಳಿಕ ಇಶಾನ್ ಕೂಡ ಸ್ನಾನಕ್ಕೆ ಹೊರಟ. ದಿಯಾ ತಲೆಗೆ ಶ್ಯಾಂಪೂ ಹಾಕಿಕೊಂಡು ಸ್ನಾನ ಮಾಡಿದ್ದಳು. ಅವಳ ತಲೆಕೂದಲನ್ನು ನೀಟಾಗಿ ಹೊಳೆಯುವಂತೆ ಬಾಚಿ ಮಧ್ಯ ಕೂದಲಿಗೆ ಕೆಂಪು ಬ್ಯಾಂಡೊಂದನ್ನು ಕಟ್ಟಿದಳು ಅಶ್ವಿಜ. ಬಳಿಕ ಅವಳಿಗೆ ಕೇಶವಿನ್ಯಾಸ ಮಾಡತೊಡಗಿದಳು. ಅಶ್ವಿಜ ಅವಳ ಮೃದುವಾದ ರೇಷ್ಮೆಯಂಥ ಕೂದಲನ್ನು ನೋಡುತ್ತಾ, ಅತ್ತಿಗೆ ನಿಮ್ಮ ಕೂದಲಿಗೆ ಮಿಲಿಯನ್ ಡಾಲರ್ ಕೊಡ್ಬೇಕು, ಎಷ್ಟು ಒತ್ತಾಗಿದೆ ಅಷ್ಟೇ ಚೆನ್ನಾಗಿದೆ ಎಂದು ಹೊಗಳಿದ್ದಳು. ನಿಮ್ಮ ಮುಂದೆ ಅಪ್ಸರೆಯನ್ನ ನಿವಾಳಿಸಿ ಎಸೀಬೇಕು, ಅಷ್ಟು ಚೆನ್ನಾಗಿದ್ದೀರಾ, ನಿಮ್ಮದು ಸಹಜ ಸೌಂದರ್ಯ, ನಿಮಗೆ ಬ್ಯೂಟಿಪಾರ್ಲರಿಗೆ ಹೋಗಿ ಮುಖವನ್ನು ಅಂದಗೊಳಿಸಿಕೊಳ್ಳೋ ಅವಶ್ಯಕತೇನೇ ಇಲ್ಲ ಎಂದವಳು ತಾನೇ ಮುಖಕ್ಕೆ ಸಂಯಮದಿಂದ ಅಲಂಕರಿಸಿದ್ದಳು. ತುಂಬಾ ರೂಪವತಿಯರಿಗೆ ಅತಿ ಮೇಕಪ್ ಬೇಕಿಲ್ಲವೆಂದು ಅವಳು ಅರಿತಿದ್ದಳು. ಕೇಸರಿ ಬಣ್ಣದ ಜರಿಯಂಚಿನ ಸೀರೆ, ಅದಕ್ಕೊಪ್ಪುವ ಚೋಲಿ ಧರಿಸಿ ಕೈತುಂಬಾ ಅದೇ ಬಣ್ಣದ ಬಳೆ ತೊಟ್ಟಳು ದಿಯಾ. ಕತ್ತಿಗೆ ಹವಳದ ಸರ, ಕಿವಿಗೆ ಹವಳದ ತೂಗುಯ್ಯಾಲೆ ಹಾಕಿಕೊಂಡಿದ್ದಳು. ಹುಬ್ಬುಗಳ ನಡುವೆ ಕೇಸರಿ ಬಣ್ಣದ ಬಿಂದಿ, ಹರಡಿದ್ದ ಮುಂಗುರುಳು ಬೈತಲೆಗೆ ಎದ್ದು ಕಾಣುವಂತೆ ಕುಂಕುಮವನ್ನು ಹಚ್ಚಿದಳು ಅಶ್ವಿಜ. ಇಂದು ಅವಳು ಮಾಡಿದ ಅಲಂಕಾರದಲ್ಲಿ ದಿಯಾಳ ಸೌಂದರ್ಯ ನೂರುಪಟ್ಟು ಹೆಚ್ಚಿದಂತೆ ಕಾಣಿಸಿತು. ಸಹೋದರಿಯನ್ನು ಕಾಣಲು ಅಲ್ಲಿಗೆ ಬಂದ ದಿಶಾ ಅವಳನ್ನು ಕಣ್ತುಂಬ ನೋಡಿದಳು. ಬಾ ಇಲ್ಲಿ, ನನ್ನ ಕಣ್ಣೇ ತಗಲೀತು ನಿಂಗೆ ಎಂದು ಅವಳ ಗಲ್ಲದ ಮೇಲೆ ಕಾಡಿಗೆಯ ಸಣ್ಣ ಬೊಟ್ಟಿಟ್ಟಳು. ನಿನ್ನ ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲದು ಅನ್ನಿಸ್ತಾ ಇದೆ. ಇದೆಲ್ಲ ಇವಳ ಕೈಚಳಕ ಅಂತ ಅನ್ನಿಸ್ತಾ ಇದೆ. ನಂಗೂ ಅದೇ ರೀತಿ ಅಲಂಕಾರ ಮಾಡ್ತೀಯಾ ಅಶು ಎಂದು ಅವಳಿಗೆ ದಂಬಾಲು ಬಿದ್ದಳು ದಿಶಾ. ನಿಮ್ಮಿಬ್ಬರಿಗೂ ಸಹಜ ಸೌಂದರ್ಯ ಅತ್ತಿಗೆ, ಇದ್ರಲ್ಲಿ ನನ್ನದೇನೂ ಇಲ್ಲ, ಇರೋ ಸೌಂದರ್ಯವನ್ನ ಎದ್ದು ಕಾಣುವ ಹಾಗೆ ಮಾಡಿದ್ದೀನಿ ಅಷ್ಟೇ. ನಿಮ್ಮ ಕಾಂಪ್ಲಿಮೆಂಟ್ ಸ್ವೀಕರಿಸ್ತಾ ಇದ್ದೀನಿ, thank you ಅತ್ತಿಗೆ ಎಂದು ವಿನಯದಿಂದ ಹೇಳಿದವಳು ಬಳಿಕ, ನಮ್ಮ ಇಶಾನ್ ಅಣ್ಣ ಎಷ್ಟು ಅದೃಷ್ಟಶಾಲಿ, ನಿನ್ನಂತಹ ರೂಪಸಿನ ಕಟ್ಕೊಂಡ ಅವನ ಬಾಳು ಸಾರ್ಥಕ ಎಂದು ಹೊಗಳಿದಳು. ಅಷ್ಟರಲ್ಲಿ ಇಶಾನ್ ಇವರಿದ್ದ ರೂಮಿನ ಬಾಗಿಲು ಮುಂದೆ ಬಂದು ನಿಂತಿದ್ದ. ನಾನಾಗ್ಲೇ ರೆಡಿಯಾಗಿ ಆಯಿತು, ನೀನಿನ್ನೂ ರೆಡಿಯಾಗಿಲ್ವಾ ದಿಯಾ ಎಂದು ಪತ್ನಿಯನ್ನು ಕೇಳಿದಾಗ. ದಿಯಾ ಅವನಿಗೆ ಉತ್ತರಿಸುವ ಮೊದಲೇ ಅಶ್ವಿಜ ಹೇಳಿದಳು, ಆಯ್ತು ಅಣ್ಣ, ಒಂದೇ ನಿಮಿಷ ಬಂದೆ ಇರು, ಬಾಗಿಲು ತೆರೀತೀನಿ ಎಂದು ಹೇಳುತ್ತಾ ಅಶು ರೂಂನ ಬಾಗಿಲು ತೆಗೆದಿದ್ದಳು. ಇಶಾನ್ ಆ ರೂಮಿನ ಒಳಗೆ ಪ್ರವೇಶಿಸಿದ್ದ. ಬಿಳಿ ಬಣ್ಣದ ರೇಷ್ಮೆ ಪಂಚೆ, ಜುಬ್ಬ ಅವನ ಎತ್ತರ ನಿಲುವಿಗೆ, ದೃಢಕಾಯಕ್ಕೆ ಮೆರುಗು ನೀಡಿತ್ತು. ತಲೆಗೂದಲನ್ನು ಮಿರಮಿರ ಮಿಂಚುವಂತೆ ಬಾಚಿದ್ದ. ತಲೆಗೂದಲ ವಿನ್ಯಾಸದಲ್ಲಿ ಅವನ ಎಣ್ಣೆಗೆಂಪು ಆರೋಗ್ಯದಾಯಕ ಮೈಬಣ್ಣ ಸೂರ್ಯಕಿರಣದಲ್ಲಿ ಮಿಂಚುತ್ತಿತ್ತು. ಆ ಉಡುಪಿನಿಂದ ಯಾವುದೋ ಅಪೂರ್ವ ವರ್ಚಸ್ಸು ಹೊಂದಿದ್ದ ಪತಿಯನ್ನೇ ಹೆಮ್ಮೆಯಿಂದ ನೋಡಿದಳು ದಿಯಾ.
ಆಗ ದಿಶಾ ಹೇಳಿದಳು, ಅವರಿಬ್ಬರು ಇಲ್ಲಿದ್ರೆ ಓಕೆ. ನಾವಿಬ್ರು ಇಲ್ಲಿದ್ರೆ ಕ್ರೌಡ್ ಅನ್ಸುತ್ತೆ ಅಲ್ವಾ ಭಾವ? ಬಾ ಅಶು, ನೀನು ನನ್ನ ರೂಮ್ಗೆ ಬಾ. ಅಲ್ಲಿನೇ ನಾವು ರೆಡಿಯಾಗೋಣ ಅಲ್ವಾ ಎಂದು ಹೇಳುತ್ತಾ ಅಶ್ವಿಜಾಳ ಕೈ ಹಿಡಿದು ಎಳೆದುಕೊಂಡು ತನ್ನ ರೂಂನತ್ತ ಹೊರಟಳು ದಿಶಾ. ಅವರಿಬ್ಬರು ಆ ರೂಂನಿಂದ ಹೊರಹೋದ ಬಳಿಕ ರೂಂನಲ್ಲಿ ಪತಿ ಪತ್ನಿ ಇಬ್ಬರೇ ಉಳಿದುಕೊಂಡಿದ್ದರು. ತನ್ನನ್ನೇ ಆರಾಧನಾ ಭಾವದಿಂದ ನೋಡುತ್ತಿದ್ದ ಪತ್ನಿಯತ್ತ ಬಂದ ಇಶಾನ್ ಕೇಳಿದ, ಏನು ನನ್ನನ್ನ ನೋಡ್ತಾ ಹಾಗೆ ನಿಂತ್ಬಿಟ್ಟೆ ಎಂದು ಅವನು ತೋರು ಬೆರಳಿಂದ ಅವಳ ಕೆನ್ನೆ ತಟ್ಟಿದಾಗ ಅವಳು ಪಿಸುದನಿಯಲ್ಲಿ, ಯಾಕೋ ಈ ಡ್ರೆಸ್ನಲ್ಲಿ ನಿನ್ನಿಂದ ಕಣ್ಣೇ ಕೀಳೋಕಾಗ್ತಿಲ್ಲ ಇಶು ಎಂದು ಮೆಚ್ಚುಗೆಯಿಂದ ನುಡಿದಳು ದಿಯಾ. ಎಷ್ಟಾಗಲಿ ನಿನ್ನ ಸೆಲೆಕ್ಷನ್ ಅಲ್ವಾ ಎಂದವನು ಕೇಳಿದಾಗ, ಯಾವುದು ಡ್ರೆಸ್ಸಾ ಅಥವಾ ನೀನಾ ಅವಳು ಅವನನ್ನು ಪ್ರಶ್ನಿಸಿದಳು. ಎರಡೂ. ಅದ್ಹೇಗೆ? ಆ ಡ್ರೆಸ್ ಅವಳೇ ಖರೀದಿಸಿದ್ದು. ಆದರೆ ಅವನನ್ನು ಸೆಲೆಕ್ಟ್ ಮಾಡಿದ್ದು ದೊಡ್ಡಪ್ಪನಲ್ಲವೇ ಅರ್ಥವಾಗದೆ ಕೇಳಿದಳು ದಿಯಾ. ಅದು ಹೇಗೇಂದ್ರೆ, ನೀನು ನನ್ನ ಮದುವೆ ಆಗೋಕೆ ಒಪ್ಪಿದ್ದೀಯಾ ಅಂದ್ರೆ ನೀನು ನನ್ನ ಸೆಲೆಕ್ಟ್ ಮಾಡಿದ್ದೀಯಾ ಅಂತ. ರಿಜೆಕ್ಟ್ ಮಾಡಿಲ್ಲ ಅಂದ್ಮೇಲೆ ನಾನು ನಿನ್ನ ಸೆಲೆಕ್ಷನ್ ಅಂತಾನೆ ಅರ್ಥ ಅಲ್ವಾ ಬಿಡಿಸಿ ಹೇಳಿದ ಇಶಾನ್. ಓಹ್ ಹಾಗಾ, ಈಗ ಅರ್ಥ ಆಯ್ತು ಬಿಡು. ಅಷ್ಟರಲ್ಲಿ ಶರಾವತಿಯವರು ಆತಂಕದಿಂದ ಅಲ್ಲಿಗೆ ಬಂದಿದ್ದರು. ಯಾಕೆ ನಿಮ್ಮಿಬ್ಬರಿಗೂ ಇನ್ನೂ ಹೊರಟಾಗಿಲ್ವಾ? ಅಲ್ಲಿ ಅವರೆಲ್ಲ ನಮಗೋಸ್ಕರ ಕಾಯ್ತಾ ಇದ್ದಾರೆ. ಈಗಾಗ್ಲೇ ಎರಡು ಸಲ ಕರೆ ಮಾಡಿದ್ರು. ಲೇಟಾಗಿ ಹೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಛತ್ರದಲ್ಲಿ ನೆಂಟರಿಷ್ಟರೆಲ್ಲ ಕಾಯ್ತಾ ಇದ್ದಾರೆ. ಪೂಜೆಗೆ ಹೊತ್ತಾಗುತ್ತೆ ಅಂತ ಶಾಸ್ತ್ರಿಗಳು ಅವಸರಪಡಿಸ್ತಿದ್ದಾರೆ ಹೇಳಿದರು. ಆಯ್ತಮ್ಮ, ನಾವಿಬ್ರು ರೆಡಿಯಾಗಿದ್ದೀವಿ. ಆದ್ರೆ ಅಶು ಮತ್ತು ದಿಶಾ ಇನ್ನೂ ರೆಡಿಯಾಗಿಲ್ಲ. ನಾವು ಅವರಿಗೋಸ್ಕರ ಕಾಯ್ಬೇಕಾ ಅಥವಾ ಈಗ್ಲೇ ಹೋಗ್ಬೇಕಾ? ನೀನು ಹೇಗೆ ಹೇಳ್ತೀಯೋ ಹಾಗೆ ಮಾಡೋಣ ಎಂದು ನಿರ್ಧಾರವನ್ನು ತಾಯಿಗೆ ಬಿಟ್ಟಳು ದಿಯಾ. ನೀವಿಬ್ರು ಹೋಗಿ, ನಿಮ್ಮ ದೊಡ್ಡಮ್ಮ ದೊಡ್ಡಪ್ಪ ಮತ್ತು ನಿಹಾಲ್ ಆಗ್ಲೇ ಹೋಗಿದ್ದಾರೆ ಎಂದು ಹೇಳಿದರು ಶರಾವತಿ. ವೀಕ್ಷಕರೇ, ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ.